Hi friends, welcome to my channel. ಮುದ್ದು ಸೊಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವಿದ್ಯಾ ಗೊತ್ತಿಲ್ದಿರ ಪೊಲೀಸವರಿಗೆ ಫೋನ್ ಮಾಡಿರ್ತಾಳೆ. ಆದರೆ ಅವ್ರ ಅಮ್ಮನ ಹತ್ರ ಹೇಳಬೇಕು ಅಂದ್ಕೊಂಡ್ರು ಆಗಲ್ಲ. ಆದರೂ ಮದುವೆ ಅವರಮ್ಮ ತುಂಬ ಖುಷಿಯಾಗತ್ತೆ, ನಿನ್ನ ನಂತರ ಕಷ್ಟಪಡೋ ಹಾಗಿಲ್ಲ, ದೊಡ್ಡ ಮನೆಗೆ ಸೊಸೆ ಆಗಿ ಹೋಗ್ತಾ ಇದೆಯಾ, ಅವ್ರು ನಿನ್ನ ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳಿದಾಗ ಏನೂ ಮಾತಾಡದೆ ಸುಮ್ಮನಾಗ್ತಾಳೆ. ಈ ಕಡೆ ಮದುವೆ ನಡೀತಾ ಇರುತ್ತೆ. ಅಷ್ಟೊತ್ತಿಗೆ ಪೊಲೀಸ್ನವರು ಬಂದು ಶಿವರಾಮೇಗೌಡರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಪೊಲೀಸ್ನವ್ರು ಬರ್ತಾರೆ. ಆಗ ಇಬ್ಬರ ನಡುವೆ ವಾದ ವಿವಾದ ಆದಾಗ ರಾಮೇಗೌಡರು ಪೊಲೀಸರ ಮೇಲೆ ಕೈ ಮಾಡಿದಾಗ ಈ ಕಡೆ ಪೊಲೀಸರು ಅವ್ರಿಗೆ ಸಿಟ್ಟು ಬಂದು, ಏನು ಡ್ಯೂಟಿ ಮೇಲಿರೋ ಪೊಲೀಸವರಿಗೆ ನೀನು ಕೈ ಮಾಡ್ತೀಯಾ ಏನು ಅಂತ ಹೇಳಿ ನೀನು ಅನುಭವಿಸ್ತೀಯ, ನಡಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿದಾಗ ರಾಮೇಗೌಡರು, ಏಯ್ ಪೊಲೀಸಪ್ಪ, ನೀನು ತುಂಬ ಅನುಭವಿಸ್ಬೇಕಾಗತ್ತೆ ನೋಡು, ನನ್ನ ಮೇಲೆ ಕೈ ಮಾಡ್ತಾಯಿದ್ದೀಯ, ಎಳ್ಕೊಂಡು ಹೋಗ್ತಾ ಇದೀಯ, ಸರಿ ಇರಲ್ಲ ಅಂದಾಗ, ಏಯ್ ನಡಿಯೋ ಸಾಕು ಅಂತ ಹೇಳಿ ಎಳ್ಕೊಂಡು ಹೋಗ್ತಾರೆ. ಈ ಕಡೆ ಭದ್ರನಿಗೆ ತುಂಬ ಕೋಪ ಬರುತ್ತೆ. ಅಪ್ಪಯ್ಯ ಬಿಡ್ರು ಅಂತ ಹೇಳಿ ಕೂಗ್ಕೊತಾ ಇರ್ತಾನೆ. ಆಗ ಪೇಟನ್ ಕಿತ್ತಾಕಿ ಮದುವೆ ನಿಲ್ಲಿಸಬೇಕು ಅಂತ ಹೇಳಿ ಪೊಲೀಸರಿಗೆ ಫೋನ್ ಮಾಡಿ ನಮ್ಮಪ್ಪನ ಅರೆಸ್ಟ್ ಮಾಡಿರೋದಂಥ ಯಾರೇ ಆಗಲಿ ಅವ್ರನ್ನ ಸಿಗ್ದು ತೋರಣ ಕಟ್ತೀನಿ ಅಂತ ಹೇಳಿ ಚೆನ್ನಾಗಿ ಬೈತಾ ಇರ್ತಾನೆ. ಇದು ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.